ಈ ದಿನ ನಮ್ಮ ತಾಲೂಕು ರೈತ ಸಮಿತಿ ವತಿಯಿಂದ ಸಭೆಯನ್ನು ಕರೆದು ಸಭೆಯಲ್ಲಿ ಸಂಪೂರ್ಣವಾಗಿ ಸಮಿತಿಯಿಂದ ಏನು ಚರ್ಚೆ ಆಗಿದೆ ಅಂದರೆ, ಮುಂದಿನ ತಿಂಗಳು ಏಪ್ರಿಲ್ 3ನೇ ತಾರೀಕು ಒಳಗೆ ಅರಣ್ಯ ಇಲಾಖೆಯವರು ಆನೆನ ಈ ಭಾಗದಿಂದ ಭದ್ರಾ ವೈಲ್ಡ್ ಲೈಫಿಗೆ ಓಡಿಸ್ಲಿಲ್ಲ ಅಂದರೆ 4ನೇ ತಾರೀಕು ನಾವು ಎಲ್ಲ ನಾಗರಿಕರು, ರೈತರು, ಇಲ್ಲಿಯ ಕಾರ್ಮಿಕರು ಎಲ್ಲರೂ ಒಟ್ಟಾಗಿ ನಮ್ಮ ನಮ್ಮ ಮನೆಯಲ್ಲಿರುವಂಥ ಏನು ಲೈಸೆನ್ಸ್ ಬಂದೂಕಿದೆ ಅದನ್ನು ಹಿಡ್ಕೊಬಂದು, ನಾವೇನು ಆನೆಗೆ ಹೊಡೆಯಲ್ಲ, ನಾವು ಬೆದರುಗುಂಡು ಹೆದರಿಸಿ ನಾವು 3000ಕ್ಕೆ ಅಧಿಕ ರೈತರು ಒಟ್ಟುಗೂಡಿ ಈ ಭಾಗದಿಂದ ನಾವೇ ರೈತರು ಆನೆಯನ್ನು ಓಡಿಸ್ತೀವಿ. ಇಲ್ಲ 3ನೇ ತಾರೀಕು ಒಳಗೆ ನೀವು ಓಡಿಸಿ. ಆ ಥರದ ಪರಿಣಾಮಕ್ಕೆ ನೀವು ದಾರಿ ಮಾಡಿಕೊಟ್ಟು ಅವತ್ತೇನಾರು ಅವಘಡ ಆದರೆ ನೇರವಾಗಿ ಸರ್ಕಾರ, ಅರಣ್ಯ ಇಲಾಖೆ, ಅರಣ್ಯ ಸಚಿವರೇ ಹೊಣೆ. ನೀವು ಇಲ್ಲ ಅಂದರೆ ನಾಳೆಯಿಂದನೇ ಆದಷ್ಟು ಬೇಗ ಈ ಕಾರ್ಯಪಡೆ ಇಲ್ಲಿಂದ ಆನೆ ಓಡಿಸೋದು ಇದು ಮಾಡಿ. ಇಲ್ಲಾಂದರೆ ದಯವಿಟ್ಟು ನಮ್ಮ ನರಸಿಂಹರಾಜಪುರ ತಾಲೂಕಿನ ಎಲ್ಲ ನಾಗರಿಕರು, ಎಲ್ಲ ಸಂಘ ಸಂಸ್ಥೆಯರು ಪಕ್ಷಾತೀತವಾಗಿ 4ನೇ ತಾರೀಕು ಒಗ್ಗೂಡಿ ನಾವು 3000ಕ್ಕೂ ಅಧಿಕ ಹೆಚ್ಚು ರೈತರು ಒಟ್ಟಾಗಿ ಕಾಡಿನೊಳಗೆ ನಾವು ನುಗ್ಗಿ ಆನೆಯನ್ನು ಓಡಿಸೋಣ. ಯಾವುದೇ ನೀವು ಅರಣ್ಯ ಇಲಾಖೆ ಇರ್ಬೋದು, ಸರ್ಕಾರದ ಏನೇ ಕೇಸ್ ಹಾಕಿದ್ರು ನಾವು ಜಯಿಸೋಕೆ ತಯಾರಿದ್ದೀವಿ. ಯಾಕಂದರೆ ನಮ್ಮ ಬದುಕೇ ಉಳಿಯಲ್ಲ ಅಂದರೆ ಇನ್ನು ನಾವು ಬದುಕೇನು ಪ್ರಯೋಜನ, ನಾವು ನಿಮಗೆ ಜೈಲೇ ಸೀಮಿತವಾಗಿದ್ರು ಆಗಲಿ. ದಯವಿಟ್ಟು ಎಲ್ಲ ರೈತರು ಅವತ್ತು ಒಟ್ಟಾರೆಯಾಗಿ ಒಗ್ಗೂಡ್ಬೇಕು ಅಂತ ಸಮಿತಿಯ ಪರವಾಗಿ ಕೇಳ್ಕೊಳ್ತೀವಿ.
ಆದಷ್ಟು ಬೇಗ ಇಲಾಖೆಯವರು ಈ ವಿಚಾರದ ಬಗ್ಗೆ ಗಮನ ಹರಿಸಿ ರೈತರಿಗೆ ಸ್ಪಂದಿಸಬೇಕು. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಭಾಳ ಕಷ್ಟ ಆಗುತ್ತೆ ಅನ್ನೋದನ್ನು ನಾನು ಬೇಡಿಕೆ ಇಡ್ತಾ, ರೈತರೆಲ್ಲ ಆ ದಿವಸ ಬಂದು ಭಾಗವಹಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.